ಸ್ವಾಗತದ ನೆಪದಲ್ಲಿ ಪವರ್ ಫೈಟ್ ಸಿಎಂ ಡಿಸಿಎಂ ಜೊತೆ ರಾಗ ಗುಪ್ತ ಗುಪ್ತ ಚರ್ಚೆ ಸೈಡ್ಗೆ ಕರೆದು ಸೀಕ್ರೆಟ್ ಮಾತುಕತೆ ವಿವಿಜಿ ರಾಮ್ಜಿ ಕಾಯ್ದೆ ವಿರುದ್ಧ ಕೈ ಕೆಂಡ ಬೃಹತ್ ಪ್ರತಿಭಟನೆಗೆ ಸಜ್ಜಾದ ಕಾಂಗ್ರೆಸ್ ಪಡೆ ಇವತ್ತು ವಿಶೇಷ ಕ್ಯಾಬಿನೆಟ್ ಸಭೆ ಕರೆದು ನಿರ್ಧಾರ ಭಾರತದ ಸುಳಿದ ಪಾಕ್ ಡ್ರೋನ್ ಭಾರತೀಯ ಸೇನಾ ಪಡೆಯಿಂದ ಗುಂಡಿನ ದಾಳಿ ಎಲ್ಒಸಿ ಬಳಿ ಆರು ಭಯೋತ್ಪಾದಕ ಗ್ಯಾಂಗ್ ಆಕ್ಟಿವ್ ನಾಡಿನಾದ್ಯಂತ ಮಕರ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮಾರ್ಕೆಟ್ಗಳಲ್ಲಿ ಖರೀದಿಗೆ ಮುಗಿಬಿದ್ದ ಜನ ಸಂಜೆ ಶಬರಿಮಲೆಯಲ್ಲಿ ಮಕರ ಜ್ಯೋತಿ ದರ್ಶನ